ಯಾಕಮ್ಮ ಕರ್ದಂತೆ ನನ್ನ? ಅಲ್ಕಣಮಣಿ, ಎದ್ದಾಗ ನಾನು ನಿನ್ಗೇನು ಹೇಳಿದ್ದು? ಹಾ, ರತ್ನ ಅಂಡೆವಲ್ ಗುರಿ ಹಾಕಿ ನೀರು ಹೊಯ್ಕೊಂಡು ತಲೆ ಬಾಸ್ಕೊಂಡು ರೆಡಿ ಆಗು ಅಂತ ಅಲ್ವೇ ಹೇಳಿದ್ದು? ಎತ್ತೋಗಿದ್ದೆ ನೀನು? ನಾನಲ್ಲಿ ಹುಡುಗರ ಜೊತೆ ಕುಂಟೆ ಬಿಲ್ಲೆ ಆಡಕ್ ಹೋಗಿದ್ದೆ. ನಾನು ಆಮೇಲಿಂದ ನೀರು ಒಯ್ಕೊಂತೀನಿ ಹೇಳು. ಓ, ಈಟೊತ್ತಿಗೆ ಯಾಕೆ ಒಯ್ಕಮನ? ಆಮೇಲೆ ಒಯ್ಕೊಂತೀನಿ. ನೀನು ಎಲ್ಲೋ ಇವತ್ತು ಎಡಗಡೆ ಮಗಲಾಗ ಎದ್ದಿದ್ದೆ ಕಣಮಣಿ. ಹ್ಞೂ, ತುಂಡು ದೊಣ್ಣೆ ತಕೊಂಡ್ ಲಂಗ್ ಉದುರ್ಬೇಕು ಹೊಡೆದ್ರೆ. ಗಂಡಿನ ಕಡೆ ಬತ್ತಾರೆ ಕಣಮಣಿ, ನೀನ್ ನೋಡಕ್ಕೆ ಗಂಡಿನ ಕಡೆ ಬತ್ತಾರೆ. ನೀರ್ ಕಾಸ್ಕೊಂಡು ನೀರು ಒಯ್ಕೊಂಡು ರಪ್ಪನ್ ರೆಡಿ ಆಗು ಅಂತ ನಾನು ಹೇಳಿದೆ, ಕುಂಟೆ ಬಿಲ್ಲೆರೆ ಹೊಡೆಯಕ್ ಹೋಯ್ದ್ಲಂತೆ, ಕುಂಟೆ ಬಿಲ್ಲೆರೆ. ನಿನಗಾಲೆ ಮದುವೆ ಮಾಡೋ ವಯಸ್ಸಾಗೈತಿ, ಇನ್ನು ಕುಂಟೆ ಬಿಲ್ಲೆ ಆಡ್ಕೊಂಡೇ ಇರು. ಹಾ. ಏನಮ್ಮ, ನನ್ನ ನೋಡಕ್ಕೆ ಗಂಡಿನ ಕಡೆ ಬರ್ತಾ ಇದ್ದಾರೆ? ಯಾಕೆ ಬರ್ತಾ ಇದ್ದಾರೆ? ನಾನು ಮದುವೆ ಆಗಲ್ಲ ಇವಾಗ್ಲೇನ. ಹ್ಞೂ, ನನ್ನ ಫ್ರೆಂಡ್ಸ್ ಎಲ್ಲ ಇನ್ನು ಓದ್ತಾ ಇದ್ದಾರೆ, ನಾನು ಮದುವೆ ಆಗಣ? ನಾನು ಮದುವೆ ಆಗಲ್ಲ, ಹೋಗಿ ಇವಾಗ್ಲೇನ. ಓ, ಇವ ಅಮ್ಮ ನೋಡಿ ಹಂಗೆ ಹೇಳ್ತೈತಿ ಮದುವೆ ಆಗು ಅಂತಾನ. ನಾನು ಆಗಲ್ಲ, ನಾನು ನೀರು ಒಯ್ಕಮಲ್ಲ, ಹೊಸ ಬಟ್ಟೆನೂ ಇಕ್ಕೆಮಲ್ಲ, ಹೋಗು. ಓ. ಅಮ್ಮಣ್ಣಿ ನೇತ್ರ, ಹಂಗ ಅನ್ಬಾರ್ದು ಕಣಮ್ಮ. ನಾವು ಇಟೆಲ್ಲ ಮಾಡೋದು ನಿನ್ನ ಒಳ್ಳೇದಕ್ಕೆ ಅಲ್ವೇನಮ್ಮ? ಹ್ಞೂ, ಹಂಗಂತಾರೆ ಯಾರನ? ಮದುವೆ ಆಗ್ಬೇಕು. ಹ್ಞೂ, ಆ ಹುಡುಗ ನಿನ್ ಮದುವೆ ಆಗಕ್ ಬರ್ತಾನಲ್ಲ ಈಗ, ಅವನು ಗೌರ್ಮೆಂಟ್ ಕೆಲ್ಸದಾಗ ಇದ್ದಾನೆ. ಹ್ಞೂ, ಅವ್ರಿಗೆ ಚಂದಾಕ್ ದುಡ್ಡೈತಿ, ನೀನು ಏನು ಕೇಳಿದ್ರು ಕೊಡಿಸ್ತಾರ ಅವರು. ಅದಕ್ಕೆ ಮದುವೆ ಆಗಕ್ಕೆ ಒಪ್ಕೊಳಮ್ಮ ನೀನು. ಹ್ಞೂ, ಹೋಗಿ ನೀರು ಒಯ್ಕೊಂಡು ತಲೆ ಬಾಸ್ಕೊಂಡು Fair and Lovely ಹಾಕ್ಕೊಂಡು ರೆಡಿಯಾಗಿ ಹೋಗೋಗಿ, ಆಮೇಲೆ ಬಂದು ಸೀರೆ ಉಡಿಸ್ತೀನಿ. ಹ್ಞೂ, ಹೋಗು ಹೋಗು ಹೋಗಮ್ಮ. ಇಲ್ಲ ಅನ್ಬೇಡ, ಒಳ್ಳೆ ಸಂಬಂಧ. ತಿರ್ಗ ನೀನು ಇದಾಗ್ತೀಯ, ಅಧ್ವಾನ ಆಗ್ತೀಯ. ಬೇಡ ಸುಮ್ಕಿರು. ಒಳ್ಳೆ ಸಂಬಂಧ ಬಂದೈತೆ, ಮದುವೆ ಆಗಲ್ಲ ಅಂತ ಅನ್ಬೇಡ. ಇಲ್ಲ ಕಣಮ್ಮ, ನೀನೇನು ಹೇಳಿದ್ರು ನಾನು ಮದುವೆ ಆಗಲ್ಲ, ನನ್ಗೆ ಇವಾಗಲೇ ಬೇಡ. ನಾನು PUC ಮುಗಿಸಿ ಡಿಗ್ರಿ ಆದಮೇಲೆ ಮಾಸ್ಟರ್ ಡಿಗ್ರಿ ಮಾಡಬೇಕು ಅಂತಿದ್ದೀನಿ. ಇವ ಅಮ್ಮ ಯಾರು ಇವಾಗಲೇ ಮದುವೆ ಮಾಡಕ್ ಹೋಗ್ತೈತಿ? ನಾನು ಮದುವೆ ಆಗಲ್ಲ ಕಣಮ್ಮ, ಅಷ್ಟೇ, ಓಡೋಗ್ತೀನಿ ಇಲ್ಲಿಂದಾನ.
ಶಬಾಷ್ ಮಗಳೇ, ಶಬಾಷ್ ನೇತ್ರ, you are good. ಏ ಜಯಲಕ್ಷ್ಮಮ್ಮ, what are you doing? Forcefully ನೀನು ಚೈಲ್ಡ್ ಮ್ಯಾರೇಜ್ ಮಾಡ್ತಾ ಇದೀಯ ನೀನು? ಏನು ತಿಳ್ಕೊಂಡಿದ್ಯಾ ನೀನು? ಏಯ್ ಜಯಲಕ್ಷ್ಮಮ್ಮ, ನಿನ್ನ ತಲೆಗೆ ಏನಾನ ಬುದ್ಧಿ ಐತಾ?
ಅಯ್ಯೋ ದೇವ್ರೆ, ಇವನ್ಗೆ ಯಾರಪ್ಪ ಹೇಳಿರು? ಇನ್ನು ನಮ್ಮ ಕತೆ ಮುಗೀತು, ಮದುವೆ ಆದಂಗೆ ಐತಿ. ಹಾ, ಇವನ್ ಸೀನಪ್ಪ ಬಂದೇವನೇ ಅಂದ್ರೆ ಮುಗ್ದೇ ಹೋತ್ ನಮ್ಮ ಹಣೆಬರ. ಸೀನಣ್ಣಯ್ಯ, ಏನಕ್ಕೆ ಬಂದಿದ್ ಮಂತಕ್ಕಿ ಇವಾಗ?
ಓಹೋ, ಏನು ಗೊತ್ತಿಲ್ಲ ಅಂತ ತಿಳ್ಕೊಬೇಡಮ್ಮ ಜಯಲಕ್ಷ್ಮಮ್ಮ, ಎಲ್ಲ ನನಗೆ ಗೊತ್ತೈತೆ. ನಾಟಕ ಆಡೋದು ಬಿಡು. ಎಲ್ಲಿ ನಿಮ್ಮ ಯಜಮಾನಪ್ಪ? ಕಾಮ್ತಿಲ್ಲ. ನನಗೆ ಹೆಂಗಸ್ರ ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಎಲ್ಲಿ ನಿನ್ನ ಯಜಮಾನ? ಕರಿ ಇಲ್ಲಿ, ಮಾತಾಡ್ತೀನಿ ಅವನ ಹತ್ರ.
ಅಯ್ಯ ಅಪ್ಪಿಲ್ಲ, ಹೊಲ್ತಕೋಯ್ ದನ ಕಟ್ಟಾಕ್ ಬರಾಕಿ.
ಅಲ್ಕಣ್ ಜಯಲಕ್ಷ್ಮಮ್ಮ, ನಿಮ್ಗೇನಾದರೂ ಸ್ವಲ್ಪನಾದರೂ ಮಕ್ಕಳ ಮೇಲೆ ಪ್ರೀತಿ ವಿಶ್ವಾಸ ಏನಾನ ಐತಾ? ಹಾಂ, ಐತೇನಮ್ಮ? ಈ ಕೆಲಸ ಮಾಡೋಕೆ ಹೊಲ್ಟಿಜಲ್ಲ ನೀನು, ಇನ್ನು PUC ಓದ್ತಿರೋ, ಫಸ್ಟ್ PUC ಓದ್ತಿರೋ ಹೆಣ್ಮಗಿಗೆ, ಹಾಂ, ನೀನು ಮದುವೆ ಮಾಡೋಕೆ ಹೊಲ್ಟಿಜಲ್ಲ, ನಿಮಗೇನಾದರೂ ಭಯ ಭಕ್ತಿ ನಾಚಿಕೆ ಮಾನ ಮರ್ಯಾದೆ ಏನಾದರೂ ಒಂದಿಷ್ಟಾದರೂ ಐತಾ? ಥು, ನಿಮ್ಮ ಜನ್ಮಕ್ಕೆ.
ನೋಡ್ತೀನಪ್ಪ, ಇದು ನಿನ್ಗೆ ಬ್ಯಾಡ್ದಿರೋ ವಿಷಯ. ಕಂಡರ್ ಮನೆ ಸುದ್ದಿ ನಿನ್ಗೆ ಯಾಕೆ? ನನ್ನ ಮಗಳು ನಾನು ಏನನ್ನ ಮಾಡ್ಕೊಂತೀನಿ, ಅದನ್ನ ಕಟ್ಕೊಂಡು ನಿನ್ಗೇನಾಗ್ಬೇಕಾಗೈತೆ? ನಿನ್ ಮನೆ ಯೋಟೈತೋ ಅದನ್ನ ನೋಡ್ಕೊಂಡು ಹೋಗು. ಊರಗಳು ಉಸಾಬ್ರಿ ಎಲ್ಲ ನಿನ್ಗೆ ಯಾಕೆ ಸೀನಪ್ಪ ನಿನಗೆ? ನಾನು ಯೋಸ್ತೀನ ದೊಡ್ಡ ಮನ್ಸ ಅಂತನ ಗೌರವ ಕೊಟ್ಟಿದ್ದೀನಿ ನಿನ್ನ. ನೀನು ಬಂದು ನಮ್ಮ ಮನೆಗೆ ಬಂದ್ಬಿಟ್ಟು ನಮ್ಮ ಮಗಳು ವಿಚಾರ ನೀನು ಮಾತಾಡ್ತಿದ್ಯಾ ಅಂದ್ರೆ ನಾನು ಸುಮ್ಕಿಮ್ನಿಕ್ಕಿರಲ್ಲ ಅಷ್ಟೇ ನಿನ್ನ. ಏನ್ ತಿಳ್ಕೊಂಡಿದ್ದೆ ನೀನು? ಎಲ್ಲಾರ ಮಂತಕ್ಕೂ ಹೋಗಿ ನ್ಯಾಯ ಪಂಚಾಯತಿ ಮಾಡ್ತೀಯಲ್ಲ, ಏನ್ ತಿಳ್ಕೊಂಡಿದ್ದೆ ನೀನು?
ಓಹೋ, ಜಯಲಕ್ಷ್ಮಮ್ಮನವ್ರ ಬಾಯಿ ಸ್ವಲ್ಪ ಜಾಸ್ತಿ ಆಗಿದೆ, ಇಷ್ಟೊತ್ತು ರೆಸ್ಪೆಕ್ಟ್ಫುಲ್ಲಿ ಮಾತಾಡ್ತಾ ಇದ್ದೀನಿ ಅಂತನ. ಏಯ್ ಜಯಲಕ್ಷ್ಮಮ್ಮ, ಹೇಳ್ತೀನಿ ಕೇಳಿಲ್ಲಿ. ಭಾರತದ ಸಂವಿಧಾನದಲ್ಲಿ ಏನು ಹೇಳು, ಭಾರತದ ಸಂವಿಧಾನದಲ್ಲಿ according to the constitution child marriage ಮಾಡಂಗಿಲ್ಲ, ಬಾಲ್ಯ ವಿವಾಹ ನಿಷೇಧ ಆಗಿದೆ ನಮ್ಮ ಭಾರತದಲ್ಲಿ. 18 ವರ್ಷ ಮೇಲ್ಪಟ್ಟ ಹೆಣ್ಮಕ್ಳಿಗೆ ಮಾತ್ರ ನಾವು ಮದುವೆ ಮಾಡಬೇಕು. 18 ವರ್ಷ ಒಳಗಿರೋರಿಗೆ ಮದುವೆ ಮಾಡಂಗಿಲ್ಲ. ಇನ್ ಕೇಸ್ ನೀವೇನಾದರೂ ಮದುವೆ ಮಾಡಿದ್ರೆ ತಂದೆ ತಾಯಿ ಇಬ್ಬರನ್ನೂ ಜೈಲಿಗೆ ಹಾಕ್ತಾರೆ, ಗೊತ್ತಾ ನಿನಗೆ? ಹಾಂ, ಇನ್ನು ಫಸ್ಟ್ PUC ಓದ್ತೈತಿ ಮಗ, ನೀನು ಅಲ್ಲಿ ತಗೊಂಡೋಗಿ ಅದನ್ನು ಮದುವೆ ಮಾಡ್ತಿದ್ದೀನಮ್ಮ. ನಿಮ್ಗೇನಾದ್ರು ತಲೆ ಬುದ್ಧಿ ಐತೆ ನಿನಗೆ? ಹಾಂ, ನಿಮ್ಮ ಮಾನ ಮರ್ಯಾದೆ ಘನತೆ ಗೌರವಕ್ಕೋಸ್ಕರ ನಿನ್ನ ಮಗಳನ್ನ ಬಲಿ ಕೊಡ್ತಿದ್ಯಾ ಜಯಲಕ್ಷ್ಮಮ್ಮ? ಹಾಂ, ಏನು ತಿಳ್ಕೊಂಡಿದ್ಯಾ ನೀನು? 1955ರಲ್ಲಿ ನಮ್ಮ ಭಾರತದಲ್ಲಿ ವಿವಾಹ ಕಾಯ್ದೆ ಅಂತ ಬರುತ್ತೆ. ಮದುವೆ ಆಗ್ತಿರಲ್ಲ, ಅದು ವಿವಾಹ ಕಾಯ್ದೆ. ಆ ವಿವಾಹ ಕಾಯ್ದೆಯ ಪ್ರಕಾರ 18 ವರ್ಷ ಮೇಲ್ಪಟ್ಟ ಹೆಣ್ಮಕ್ಳಾಗಿರ್ಬೇಕು, 21 ವರ್ಷ ಮೇಲ್ಪಟ್ಟ ಗಂಡು ಮಕ್ಕಳಾಗಿರ್ಬೇಕು. ಆ ಒಳಗೆ ಏನಾನ ಮದುವೆ ಮಾಡಿದ್ರೆ ಅದನ್ನು ಬಾಲ್ಯ ವಿವಾಹ ಅಂತ ಕನ್ಸಿಡರ್ ಮಾಡಿಬಿಟ್ಟು ಮದುವೆ ಮಾಡಿದ್ರೂ ತಂದೆ ತಾಯಿಗಳನ್ನ ಎಲ್ಲ ಸೇರ್ಕೊಂಡು ತಗೊಂಡೋಗ್ಬಿಟ್ಟು ಜೈಲಿಗೆ ಹಾಕಿ ಬಿಡ್ತಾರೆ. ಹುಷಾರಾಗಿರ್ಬೇಕು. ಹಾಂ, ಅಲ್ಲ, ಇನ್ನು ಪಾಪ ಹೆಣ್ಣು ಮಗ ಕುಂಟೆ ಬಿಲ್ಲೆ ಆಡ್ಕೊಂಡು, ಹಾಂ, ಹೆಣ್ಣು ಮಕ್ಳ ಜೊತೆ ಆಟ ಆಡ್ಕೊಂಡು ಬೆಳೀತಾ ಇದೆ. ತಗೊಂಡೋಗೋದೊಂದು ನೀನು ಮದುವೆ ಮಾಡಿದ್ರೆ ಸಂಸಾರ ಹೆಂಗಮ್ಮ ಮಾಡ್ತಾಯಿದ್ದೆ ನೀನು? ಎತ್ತ ತಾಯಿಯಾಗಿ ನಿನಗೇನು ಮನಸ್ಸಿನಾಗ ಏನೋ ಸ್ವಲ್ಪ ಮಗಳ ಬಗ್ಗೆ ಪ್ರೀತಿ ವಿಶ್ವಾಸ ಐತೇನಮ್ಮ? ಏಯ್ ಜಯಲಕ್ಷ್ಮಮ್ಮ.
ಓಹೋ, ನಿನ್ ಕಾನೂನು ಹಾಳಾದ್ವನ ಎಲ್ಲ ಯಾರು ಕೇಳಲ್ಲ ಇಲ್ಲಿ. ಒಂದೀಟು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನಮ್ಮ ಮಗಳು ಬಾಳೆ ಹಾಳಾಗೋಗೋದು. ನಮ್ಮ ಮಾನ ಮರ್ಯಾದೆನೇ ಹೋಗೋದು. ಇಲ್ಲಿ ನಿಮ್ಮ ನ್ಯಾಯ ಪಂಚಾಯತಿನ ಹೇಳಕ್ ಬರ್ಬೇಡ. ಕಾನೂನು ಸಂವಿಧಾನ ಅಂತಾನ, ಹೋಗ್ ಸುಮ್ನ.
ಏಯ್ ಜಯಲಕ್ಷ್ಮಮ್ಮ, ಕಾನೂನಾಗೆ ಸುಮ್ ಸುಮ್ಮನೆ ಎಲ್ಲ ಬರ್ದಿಲ್ಲಮ್ಮ. ಎಲ್ಲರ ಯೋಗಕ್ಷೇಮ ಒಳ್ಳೇದಾಗಲಿ, ಎಲ್ಲರ ಜೀವನ ಶುದ್ಧವಾಗಿರಲಿ ಅಂತಾನೆ ಬರ್ದಿರೋದು. ನೀನು 11 ವರ್ಷಕ್ಕೋ 10 ವರ್ಷಕ್ಕೋ 16 ವರ್ಷಕ್ಕೋ ತಗೊಂಡೋಗಿ ಮಕ್ಕಳು ಮದುವೆ ಮಾಡಿಬಿಟ್ರೆ ಅವೇನು ಸಂಸಾರ ಮಾಡ್ತವೆ? ಹಾಂ, ನಿಂಗೆ ಗೊತ್ತಾ ನಿಂಗೆ? ಚಿಕ್ಕ ವಯಸ್ಸಿಗೆ ಮದುವೆ ಮಾಡಿದ್ರೆ ಅವು ಹೆರಿಗೆ ಟೈಮಲ್ಲಿ ತಾಯಿ ಸತ್ತೋಗೋದು ಇಲ್ಲ ಮಕ್ಕಳು ಸತ್ತೋಗೋದು ಆಗ್ತವೆ. ನಿಂಗೆ ಗೊತ್ತಾ ನಿಂಗೆ? ಮದುವೆ ಆದಮೇಲೆ ಮಕ್ಕಳಾದೇ ಆಗ್ತವೆ. ಅದರಿಂದಾಗಿ ಶಿಶು ಮರಣ ಪ್ರಮಾಣ, ತಾಯಿಯ ಮರಣ ಪ್ರಮಾಣವನ್ನು ತಪ್ಪಿಸೋಕ್ಕೋಸ್ಕರ ಮತ್ತು ಆ ಹೆಣ್ಮಗಿನ ಭಾಳ ಹಾಳಾಗಬಾರ್ದು, ಚಿಕ್ಕ ವಯಸ್ಸಿಗೆ ಇನ್ನು ಸಂಸಾರ ನಡೆಸೋಂಥ ಶಕ್ತಿ ಅವಳ ತಲೆಗಿರಲ್ಲ ಹೆಣ್ಮಗಿಗೆ. ಈಗಲೇ ನೀನು ಮದುವೆ ಮಾಡಿಬಿಟ್ರೆ ಗತಿ ಏನಿಲ್ಲ ಅವಳದು. ಹಾಂ, ಸಂಸಾರ ನಡೆಸೋಕ್ಕಾಗ್ತೈತಾ? ಮಾನಸಿಕವಾಗಿ ಖಿನ್ನರಾಗ್ಬಿಡ್ತಾರೆ. ಆತ ಮೆಂಟಲಿ ಅಬ್ನಾರ್ಮಲ್ ಆಗ್ಬಿಟ್ಟು ಸಂಸಾರಗಳು ಗಂಡ ಹೆಂಡತಿ ನಡುವೆ ಒಳ್ಳೆ ಸಾಮರಸ್ಯ ಜೀವನ ಇರಲ್ಲ. ಅದರಿಂದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಐತಲ್ಲ, ಅದರಲ್ಲೂ ಇದರಲ್ಲಿ ಇದನ್ನಾಗಿದ್ದಾರೆ. ಮತ್ತು 2006ರಲ್ಲಿ ಏನು ಈ ಬಾಲ್ಯ ವಿವಾಹ ನಿಷೇಧ ಕಾಯ್ದೆಯನ್ನು ನಮ್ಮ ಇದರಲ್ಲಿ ತಂದಿದ್ದಾರೆ. ನೀವು ಸುಮ್ಮ ಸುಮ್ಮನೆ ಎಲ್ಲ ಹೆಂಗೆ ಬೇಕಂಗೆ ಆಡಿದ್ರೆ ನೋಡು, ಬಾಯಿ ಮಾತನ್ನ ಹೇಳಿದ್ದೀನಿ. ಇನ್ನೂ ನೀವೇನಾದರೂ ಇದನ್ನೇ ಮುಂದುವರಿಸಿದ್ರೆ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲತ್ತಬೇಕಾಗ್ತೈತೆ. ತಿರುಗಿ ನಾಳೆಗೆ ನೀವು ಕೋರ್ಟು ಕಚೇರಿ ಅಲಿಬೇಕಾಗ್ತೈತೆ. ಏ ಲಕ್ಷ್ಮಮ್ಮ, ನಿನ್ನ ಹತ್ರ ನಾನು ಮಾತಾಡ್ತಿರೋದು ರೆಸ್ಪೆಕ್ಟ್ಫುಲ್ಲಿ ಮಾತಾಡ್ತಾ ಇದ್ದೀನಿ. ನಾನು ತಿರ್ಗಿ ಆಮೇಲೆ ಏನಾದರೂ ಕಾನೂನಿನ ರೀತಿ ಹೋಗ್ಬಿಟ್ರೆ ನೀವೆಲ್ಲರೂ ಪೊಲೀಸ್ ಸ್ಟೇಷನ್ ಕಂಬಿ ಎಣಿಸ್ಬೇಕಾಗ್ತೈತೆ. ಜಯಲಕ್ಷ್ಮಮ್ಮ, ಹುಷಾರು.
ಓ, ನಿನ್ನ ಕಾನೂನು ನಿನ್ನ ಸಂವಿಧಾನ ಅದೇನ್ ಮಾಡ್ತೈತೆ ನಾನು ನೋಡ್ತೀನಿ. ನಮ್ಮ ಯಪ್ಪ ಬರ್ಲಿ, ಎಲ್ಲ ತಾಂಡೋಗಿ ನೀನ್ ಏನೇನು ಹೇಳಿದ್ಯಾ ಎಲ್ಲ ನಮ್ಮ ಯಪ್ಪಗೆ ಹೇಳ್ತೀನಿ. ಊರವ್ರ ಮುಂದೆ ನಿನ್ ಮಾನ ಮರ್ಯಾದೆ ತೆಗಿತೀನಿ. ಮಗಳು ಮದುವೆ ನಿಲ್ಸ್ದ ಅಂತ ಹೇಳ್ಬಿಟ್ಟು ಕೆಟ್ಟ ಹೆಸರು ಬರಂಗ್ ಮಾಡ್ತೀನಿ ನೋಡ್ಬೇಕಾದ್ ನಿಂದ.
ನೀನು ಮಾಡು, ನಿನ್ನ ಮಗಳು ಮದುವೆ ಮಾಡೋದು ಹೆಂಗೆ ಮಾಡ್ತೀಯ ನಾನು ನೋಡ್ತೀನಿ.